ಸಮುದ್ರ ಇದ್ದಂಗೆ Congress. ಅವರೊಬ್ಬ ಜನಪ್ರಿಯ ನಾಯಕರಾಗಿದ್ದರು, ಮಾಸ್ ಲೀಡರ್ ಅಂತಾರಲ್ಲ. ಎಲ್ಲ ಕ್ರಾಂತಿಗಳಿಗೂ ಮೊನ್ನೆ ಚೀಫ್ ಮಿನಿಸ್ಟ್ರು ಫುಲ್ ಸ್ಟಾಪ್ ಹಾಕ್ಬಿಟ್ಟಿದ್ದಾರೆ. ಶಿವಕುಮಾರು ಬಾರ್ನ್ congress ಅಂತಾರಲ್ಲ, ಹುಟ್ಟು congress ಅಂತಾರಲ್ಲ, ಒಂದೇ ಸಲ ಸಿಕ್ಬಿಡುತ್ತಾ? ಒಬ್ಬೊಬ್ರಿಗೆ ಒಂದ್ಸಲ ಸಿಗುತ್ತೆ. ಯಾವ ಕ್ರಾಂತಿನೂ ಇಲ್ಲ. ಎಲ್ಲ ಕ್ರಾಂತಿಗಳಿಗೂ ಮೊನ್ನೆ ಚೀಫ್ ಮಿನಿಸ್ಟ್ರು ಫುಲ್ ಸ್ಟಾಪ್ ಹಾಕ್ಬಿಟ್ಟಿದ್ದಾರೆ. ನಾನೇ ಇನ್ನು 5 ವರ್ಷ ಚೀಫ್ ಮಿನಿಸ್ಟರ್ ಅಂತ ಘೋಷಣೆ ಮಾಡಿದ್ದಾರೆ. ನಮ್ಮ ಉಪಮುಖ್ಯಮಂತ್ರಿಗಳು ಕೂಡ ಪಕ್ಷ ಏನು ಹೇಳ್ತಾರೆ ಅದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾವ ಕ್ರಾಂತಿನೂ ಇಲ್ಲ, ಏನೂ ಇಲ್ಲ. ಇನ್ಮೇಲೆ ನಮ್ಮ ಪಕ್ಷದಲ್ಲಿ ಮುಖಂಡರು, ಅವರು ಮಂತ್ರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು ಅಥವಾ ಮುಖಂಡರಿರ್ಬೋದು, ಅವ್ರು ಯಾರು ಕೂಡ ಇದ್ರ ಬಗ್ಗೆ ಮಾತಾಡ್ತಾ ಇದ್ದರೆ ನಮ್ಮ ಪಕ್ಷಕ್ಕೆ ಒಳ್ಳೆಯದು.
ಸರ್, ಈಗ ಸುರ್ಜೇವಾಲ ಅವರ meeting ಅಲ್ಲಿ ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
5 ವರ್ಷ cm 5 ವರ್ಷ ಸಿದ್ದರಾಮಯ್ಯ ಅವರೇ ಇರ್ತಾರ ಅಂತ ಪ್ರಶ್ನೆ.
ದೇವನಹಳ್ಳಿ ಹೋರಾಟದ್ದು
ಅದ್ರ ಬಗ್ಗೆ ಮೊನ್ನೆ ಮುಖ್ಯಮಂತ್ರಿಗಳು ನಿನ್ನೆ ಅಲ್ಲ ಮೊನ್ನೆ ಇರಬೇಕು, ಆ ರೈತನೆಲ್ಲ ಕರೆದು ಮಾತಾಡಿದ್ದಾರೆ. ತೀರ್ಮಾನ ನಾಳೆ ತಗೊಳ್ತಾರೆ.
ಅಲ್ಲ, ಅದು ರೈತರಲ್ಲ, ಅವರು ರಿಯಲ್ ಎಸ್ಟೇಟ್ನವ್ರನ್ನ ಕರೆದು ಈ ರೀತಿ ಒಂದು ನಮ್ಮನ್ನ ಹತ್ತಿಕ್ಕಂತ ಕೆಲಸ ಆಗ್ತದೆ ಅಂತ ರೈತರ ಆರೋಪ.
ಸುರ್ಜೇವಾಲ ಅವರ ಮೀಟಿಂಗ್ ನಲ್ಲಿ ಸಚಿವರ ವಿರುದ್ಧ ಶಾಸಕರು ಅಸಮಾಧಾನ ಹೊರಹಾಕಿದ್ದಾರೆ ಅನ್ನುವಂತ ಮಾತುಗಳು ಸರ್.
ಈಗ
ಆ ರಿಯಲ್ ಎಸ್ಟೇಟ್ ಅವರು ರಿಯಲ್ ಎಸ್ಟೇಟ್ ಮಾಡ್ತಿರೋರು ಮಧ್ಯವರ್ತಿಗಳು.
ಇದಾದ ನನ್ನ ಇಲಾಖೆ ಬರಲ್ಲ, ಅದರಿಂದ ಮೊನ್ನೆ ಮುಖ್ಯಮಂತ್ರಿಗಳು MB ಪಾಟೀಲರು ಅಲ್ಲಿ ಅವರ ಪ್ರತಿನಿಧಿಗಳ ಜೊತೆ ಮಾತಾಡಿದ್ದಾರೆ.
ಸರ್, ಈಗ ಸುರ್ಜೇವಾಲ ಅವ್ರು ಕರೆದಿದ್ದಂತ ಸಭೆಯಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಸರ್, ಸುರ್ಜೇವಾಲ ಅವರ ಮೀಟಿಂಗ್ ನಲ್ಲಿ ಶಾಸಕರು ಸಚಿವರ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ ಸರ್. ಸುರ್ಜೇವಾಲ ಅವರು ಸಭೆ ಮಾಡ್ತಾ ಇದ್ದಾರೆ ಸಚಿವರ ಸಭೆ.
ಈಗ ಸುರ್ಜೇವಾಲ ಅವರು ಅವ್ರ ಜೊತೆ ಶಾಸಕರು ಏನು ಮಾತಾಡಿದಾರೋ ನನಗಂತೂ ಯಾರೂ ಏನು ಹೇಳಿಲ್ಲ. ಅವ್ರು ನಾಲ್ಕು ಗೋಡೆ ಮಧ್ಯದಲ್ಲಿ ಮಾತಾಡ್ಕೊಂಡಿರ್ತಾರೆ, ನಮಗೆ ಗೊತ್ತಾಗುತ್ತೆ. ನಮಗೆ ಗೊತ್ತಾಗಲಿಲ್ಲ ಅಂದರೆ ನಿಮಗೆ ಗೊತ್ತಾಗುತ್ತೆ ಅಲ್ವಾ?
ಸರ್, ಈಗ ಶಕ್ತಿ ಯೋಜನೆಯಿಂದ
ಸರ್, ಈಗ ಪವರ್ ಬಂದಿದೆ
ಸಚಿವರ ಸಭೆಯನ್ನು ಸಹ
ಗಂಡಸರಿಗೆ.
ಶಿವಕುಮಾರ್ ಅವರು ಮೈಂಡ್ ಗೇಮ್ ಏನಾರು ಆಡ್ತಿದಾರ ಸರ್?
ಕರೆಯಲಾಗಿದ್ದಾರೆ ಸರ್.
DK Shivakumar ಅವರು ಮೈಂಡ್ ಗೇಮ್ ಏನಾರು ಆಡ್ತಿದಾರ ಅಂತ,
Surjewala.
ಯಾವುದು?
ತುಂಬಾ ಶಾಂತಿಯಾಗಿದಾರಲ್ಲ, ಮೈಂಡ್ ಗೇಮ್ ಏನಾರು ಆಡ್ತಿದಾರ DK SHIVAKUMar ಅಂತ?
ತುಂಬಾ ಸೈಲೆಂಟ್ ಆಗಿದಾರಲ್ಲ ಅಂತ ಹೇಳಿ.
DK SHIVAKUMar ಅವರು ಬಹಳ ಸಾಫ್ಟ್ ಆಗಿದಾರಲ್ಲ, ಮೈಂಡ್ ಗೇಮ್ ಆಡ್ತಿದಾರ ಅಂತ.
ಈಗ ಶಿವಕುಮಾರು ಬಾರ್ನ್ congress ಅಂತಾರಲ್ಲ, ಹುಟ್ಟು congress ಅಂತಾರಲ್ಲ, NSUಯಿಂದ ಬಂದವರು ಶಿವಕುಮಾರು. ನಾವು ಕೂಡ NSUಯಿಂದ ಬಂದವರೇ. ಅವರು ಪಕ್ಷದ ನಿಷ್ಠಾವಂತರು ಅಲ್ವಾ? ಪಕ್ಷ ಏನು ಜವಾಬ್ದಾರಿ ಕೊಟ್ಟಿದೆ ಅದನ್ನು ಅವ್ರು ಮಾಡ್ಕೊಂಡು ಹೋಗ್ತಾರೆ.
ಆ ನಿಷ್ಠಾವಂತರಿಗೆ cm ಹುದ್ದೆ ಸಿಗ್ಲಿಲ್ವಲ್ಲ ಅಂತ ಅದಾರ.
ಹೋಗಿ ಒಂದೇ ಸಲ ಸಿಕ್ಬಿಡುತ್ತಾ? ಒಬ್ಬೊಬ್ರಿಗೆ ಒಂದ್ಸಲ ಸಿಗುತ್ತೆ.
ಅಂದ್ರೆ ಸಿಗುತ್ತೆ ಸರ್, ಒಟ್ಟಲ್ಲಿ ಸಿಗುತ್ತೆ ಸರ್.
ಸರ್, ಈಗ ಶಕ್ತಿ ಯೋಜನೆಯಿಂದ ಸರ್ ಗಂಡಸರಿಗೆ.
ಸರ್, ಈ ಬಾರಿ ಸಿಕ್ಕಲ್ಲ ಅಂತ ಆಯ್ತು ಹಂಗಾರೆ. ಈ ಬಾರಿ ಸಿಕ್ಕಲ್ಲ ಅಂತ ಆಯ್ತು.
ನನಗೆ ಗೊತ್ತಿಲ್ಲಪ್ಪ.
ಸರ್, ಹೊರಗಿನಿಂದ ಬಂದವರು ಎರಡು ಸಲ cm ಆದ್ರು, ಪಕ್ಷ
ಸರ್, ಒಟ್ಟಲ್ಲಿ
ಈಗ ಸಮುದ್ರ ಇದ್ದಂಗೆ Congress ಹೊರಗಿನಿಂದನೂ ಬಂದವ್ರಿಗೂ, ಈಗ ಯಾಕೆ ಹೊರಗಿಂದ ಬಂದರು ಅಲ್ವಾ?
ಕಟ್ಟಿದವರು cm
ಅವರೊಬ್ಬ ಜನಪ್ರಿಯ ನಾಯಕರಾಗಿದ್ದರು, ಮಾಸ್ ಲೀಡರ್ ಅಂತಾರಲ್ಲ, ಅದರಿಂದ ಅವ್ರನ್ನ ನಮ್ಮ ಪಕ್ಷಕ್ಕೆ ಬಂದರು. ಏನು ಜನಕ್ಕೆ ಒಳ್ಳೇದು ಮಾಡಿದ್ದಾರೆ, ಮಾಡಿದಾರ ಇಲ್ವ ಸಿದ್ದರಾಮಯ್ಯ ಅವ್ರು ಬಂದ ಮೇಲೆ ಅಲ್ವಾ?
ಮಾಡಿದ್ದಾರೆ. ಆದ್ರೆ ಕಷ್ಟದ ಸಂದರ್ಭದಲ್ಲಿ ಪಕ್ಷದ ಕೈ ಹಿಡಿದವ್ರಿಗೆ.
ಅವು ಬರುತ್ತೆ, ಎಲ್ಲ ಒಂದು ಕಾಲ ಬರುತ್ತೆ.
ಅಂದ್ರೆ ಈ ಅವಧಿಲೇ ಬರುತ್ತಾ, ಮುಂದಿನ ಅವಧಿಲ್ಲ ಸರ್?
ನನಗೆ ಗೊತ್ತಿಲ್ಲಪ್ಪ, ನಾಲ್ಕು ಗೋಡೆ ಮಧ್ಯದಲ್ಲಿ ಡೆಲ್ಲಿನಲ್ಲಿ ಏನಾಯಿತೋ ನನಗೇನೂ ಗೊತ್ತಿಲ್ಲ, ನನಗೇನು ಕೇಳಬೇಡಿ.